ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ KR Tutorialsಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮತ್ತೊಂದು ಮಹತ್ವಪೂರ್ಣ ಮಾಹಿತಿಯೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಸೊ ಈ ಒಂದು ವಿಡಿಯೋದಲ್ಲಿ ಈ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳ ಬಳಿ ಇರಲೇಬೇಕಾದಂಥ ದಾಖಲೆಗಳು ಯಾವುವು? ಈಗ ಆಲ್ರೆಡಿ ತಾವೆಲ್ಲರೂ ಕೂಡ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದೀರಾ. ಆ ಒಂದು ಸಿದ್ಧತೆಯ ಜೊತೆ ಜೊತೆಯಲ್ಲಿಯೇ ಈ ಒಂದು ದಾಖಲೆಗಳ ಸಿದ್ಧತೆಯು ಕೂಡ ನೀವು ಮಾಡ್ಕೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ವಿಡಿಯೋದಲ್ಲಿ ಬರುವಂತ ಸುಮಾರು 14ಕ್ಕಿಂತ ಹೆಚ್ಚು ಡಾಕ್ಯುಮೆಂಟ್ಸ್ ಇದೆ. ಅವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ನೀವು ಒಂದ್ ಕಡೆ ನೀಟಾಗಿ ಈಗಲೇ, ಯಾಕೆಂದ್ರೆ ಯಾವೆಲ್ಲ ಇದಾವೆ ಯಾವೆಲ್ಲ ಇಲ್ಲ ಅನ್ನೋದನ್ನ ಸರಿಪಡಿಸ್ಕೊಂಡು ನೀಟಾಗಿ ಒಂದ್ ಕಡೆ ಫೈಲ್ ಅನ್ನ ಮಾಡ್ಕೊಂಡು ಇಟ್ಕೊಳ್ಳಿ. ಯಾಕೆಂದ್ರೆ ಈ ಒಂದು ನೇಮಕಾತಿಯ ಕಾಲ್ಫಾರ್ಮ್ ಆದ ನಂತರ ದಾಖಲೆಗಳು ಸರಿ ಇಲ್ಲ ಅಥವಾ ದಾಖಲೆಗಳು ಮಾಡಿಸಿಲ್ಲ ಅಂದ್ರೆ ಅವಾಗ ಮತ್ತಷ್ಟು ಹೆಡ್ಡೇಕ್ ಆಗುತ್ತೆ. ಆ ಕಾರಣಕ್ಕೋಸ್ಕರ ಯಾವೆಲ್ಲ ದಾಖಲೆಗಳನ್ನ ನಾವು ಮಾಡಿಸ್ಬೇಕು, ಯಾವೆಲ್ಲ ದಾಖಲೆಗಳು ನಮ್ಮ ಬಳಿ ಇರಬೇಕು, ನೇಮಕಾತಿಯ ಸಂದರ್ಭದಲ್ಲಿ ಯಾವೆಲ್ಲ ದಾಖಲೆಗಳನ್ನ ನಾವು ಸಲ್ಲಿಸಬೇಕಾಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ, ಹಾಗೆ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ಯಾರಾದ್ರೂ ಕೂಡ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಂತ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಮ್ಮ ಟೆಲಿಗ್ರಾಮ್ ಲಿಂಕ್ ಅನ್ನು ಕೊಟ್ಟಿದ್ದೇವೆ. HSTR, GPSTR, PSTR ಗೆ ಸಂಬಂಧಪಟ್ಟಂತ ಪ್ರಮುಖವಾದಂತಹ ಓಲ್ಡ್ ಕ್ವಶನ್ ಪೇಪರ್ಸ್ ಆಗಿರಲಿ, ನೋಟ್ಸ್ಗಳಾಗಿರಲಿ ಎಲ್ಲವೂ ಕೂಡ ಅಪ್ಲೋಡ್ ಮಾಡ್ತಾ ಹೋಗ್ತೀವಿ. CAಗೆ ಸಂಬಂಧಪಟ್ಟಂತೆ, ಕರೆಂಟ್ ಇವೆಂಟ್ಸ್ಗೆ ಸಂಬಂಧಪಟ್ಟಂತ ಪ್ರತಿನಿತ್ಯ ನಿಮಗೆ CAಗೆ ಸಂಬಂಧಪಟ್ಟಂತ ಮಾಹಿತಿಗಳು ಬರ್ತಾ ಹೋಗುತ್ತೆ, ಎಲ್ಲವೂ ಕೂಡ ನೀವು ನೋಡ್ಕೊಬೋದು ಅಂತ ಹೇಳ್ತಾ, ಹಾಗೆ ಕರ್ನಾಟಕದಲ್ಲಿಯೇ ಅತ್ಯಂತ ಕಡಿಮೆ ಶುಲ್ಕದಲ್ಲಿ ನಿಮಗೆ GPSTR, PSTR, HSTR ತರಗತಿಗಳು ಪ್ರಾರಂಭವಾಗಿದೆ, ಇನ್ಕ್ಲೂಡಿಂಗ್ TET ಕೂಡ ಸೇರಿ. ಸೊ ಯಾರಾದರೂ ಕೂಡ ಆಸಕ್ತರಿದ್ರೆ ಈ ಒಂದು ಡಿಸೆಂಬರ್ 20ರೊಳಗಡೆ ಜಾಯಿನ್ ಆಗಿ, ಯಾಕೆಂದ್ರೆ ಡಿಸೆಂಬರ್ 20ರೊಳಗಡೆ ಆಫರ್ ಇದೆ. ಏನಂದ್ರೆ 1499 ರೂಪಾಯಿಗೆ ಯಾವುದಾದ್ರೂ ಒಂದು ಕೋರ್ಸು, ಅದು HSTR, GPSTR ಅಥವಾ PSTR ಅಥವಾ TET ಯಾವುದಾದ್ರೂ ಒಂದು ಕೋರ್ಸು 1499 ರೂಪಾಯಿಗೆ ಸಿಗ್ತಾ ಇದೆ, 1 ಇಯರ್ ವ್ಯಾಲಿಡಿಟಿ. ಆಫ್ಟರ್ ನೀವು ಡಿಸೆಂಬರ್ 20ರ ನಂತರ ಜಾಯಿನ್ ಆಗ್ತಾರೆ ಅಂದ್ರೆ ಅದೇ ಒಂದು ಶುಲ್ಕ 3000 ರೂಪಾಯಿ ಆಗುತ್ತೆ. ಹಾಗಾಗಿ ಯಾರಾದ್ರೂ ಕೂಡ ಆಸಕ್ತರಿದ್ರೆ ಕೂಡಲೇ ಜಾಯಿನ್ ಆಗಿ ಅಂತ ಹೇಳ್ತಾ, ಇಲ್ಲ ಸರ್ ಎಲ್ಲಾ ಬ್ಯಾಚ್ಗಳು ಬೇಕು ಅಂದ್ರೆ ಕೋಂಬೋ ಆಫರ್ ಅಡಿಯಲ್ಲಿ ನಿಮಗೆ 3000 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೀವು ನೇರವಾಗಿ ನಮ್ಮ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲೇ ನೀವು ಪೇಮೆಂಟ್ ಮಾಡಿ ಜಾಯಿನ್ ಆಗಬಹುದು, ಅಥವಾ ನೇರವಾಗಿ ಈ ಒಂದು ಎರಡು ನಂಬರ್ಗಳಿಗೆ ಸಂಪರ್ಕವನ್ನ ಮಾಡಬಹುದು ಅಂತ ಹೇಳ್ತಾ, ಹಾಗೆ ಮುಂಬರುವಂತಹ HSTR, GPSTR, PSTR ಗೆ ಸಂಬಂಧಪಟ್ಟಂತ ಅತ್ಯುತ್ತಮ ಪುಸ್ತಕಗಳನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಟಾಪ್ ಎಕ್ಸಾಮ್ಸ್ ಕಡೆಯಿಂದ 360 ಡಿಗ್ರಿಯಲ್ಲಿ ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆ ಮಾಡಿ ಕಂಪ್ಲೀಟ್ಲಿ ನಿಮಗೆ ಸುಲಭವಾಗುವಂಥ ರೀತಿಯಲ್ಲಿ ಆ ಒಂದು ಪುಸ್ತಕಗಳನ್ನ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ನಿಮ್ಮ ಹತ್ತಿರದ ಒಂದು ಬುಕ್ ಸ್ಟಾಲ್ ಅಲ್ಲಿ ಸೊ ಜನವರಿಯ ನಂತರ ಈ ಪುಸ್ತಕಗಳನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಎಸ್ ನೇರವಾಗಿ ವಿಷಯಕ್ಕೆ ಹೋಗೋಣ. ಸೊ ಈಗ ಆಲ್ರೆಡಿ ತಮಗೆಲ್ಲ ಗೊತ್ತಿರೋ ಹಾಗೆ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ನಾನು. ಸೊ ಈಗ ಪ್ರಮುಖವಾಗಿ ಶಿಕ್ಷಕರ ನೇಮಕಾತಿ 2026ರ ಬಗ್ಗೆ ಪ್ರಮುಖವಾಗಿ ಯಾವೆಲ್ಲ ದಾಖಲೆಗಳು ನಮ್ಮ ಬಳಿ ಇರಬೇಕು ಅನ್ನೋದನ್ನ ಒನ್ ಬೈ ಒನ್ ನೋಡ್ಕೊಂತ ಹೋಗೋಣ. ನೋಡಿ, ಇಲ್ಲಿ ಮೊದಲಿಗೆ ಬರುವಂತದ್ದು ತಮಗೆಲ್ಲ ಗೊತ್ತೇ ಇದೆ, 10th marks card, ಏನು SSLC marks card ಅಂತ ಹೇಳ್ತೀವಿ. So as per SSLC marks card ನೀವೆಲ್ಲ ಒಂದಿಷ್ಟು ಲೈಕ್ ನಾವು ಈ ಒಂದು ಅಪ್ಲಿಕೇಶನ್ಸ್ ಅನ್ನು ಹಾಕ್ಬೇಕಾದ್ರೆ ನಮ್ಮ ಏನು ನೇಮ್ ಆಗಿರಲಿ, ಫಾದರ್ ನೇಮ್ ಆಗಿರಲಿ, ಮದರ್ ನೇಮ್ ಆಗಿರಲಿ, ಡೇಟ್ ಆಫ್ ಬರ್ತ್ ಆಗಿರಲಿ, ಅದೆಲ್ಲವೂ ಕೂಡ ಮೂಲ ದಾಖಲೆ ಯಾವುದಂದ್ರೆ ಅದು 10th marks card ಅಥವಾ SSLC marks card ಅಂತ ಕರಿತೀವಿ. ಸೊ ಆ ಕಾರಣಕ್ಕೋಸ್ಕರ ತಾವೆಲ್ಲರೂ ಕೂಡ ಈ ಒಂದು 10th marks card ಅನ್ನ ಒರಿಜಿನಲ್ ಇದೆಯಾ ಯಾವೆಲ್ಲ ಹೇಳ್ತಾ ಹೋಗ್ತೀನಿ ಆ ಡಾಕ್ಯುಮೆಂಟ್ಸ್ಗಳನ್ನ ಒಂದ್ ಕಡೆ ಫೈಲನ್ನು ಮಾಡ್ಕೊಂಡು ಈಗಲೇ ನೀಟಾಗಿ <clears throat> ಜೋಡಿಸ್ಕೊಳ್ಳಿ. ಎರಡನೇದು ಬರೋಂಥದ್ದು PUC marks card. So PUC marks card ನಿಮಗೆ after that SSLC marks card ಆದ ನಂತರ PUC marks card ನಿಮಗೆ ಬೇಕಾಗುತ್ತೆ. ಸೊ ಅದನ್ನು ಕೂಡ ಸೊ ಎಲ್ಲೆಲ್ಲಿ ಇದಾವೆ ಅವೆಲ್ಲವನ್ನು ಕೂಡ ಒಂದ್ ಕಡೆ ಫೈಲನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಬೇಕು. ಆನಂತರ ಮತ್ತೆ ಬರುವಂಥದ್ದು ಡಿಗ್ರಿ ಮಾರ್ಕ್ಸ್ ಕಾರ್ಡ್. ಪ್ರಮುಖವಾಗಿ ಇಲ್ಲಿ ಡಿಗ್ರಿನಲ್ಲಿ ಏನಾಗುತ್ತೆ ಅಂದ್ರೆ ಕೆಲವರು ಸೆಮಿಸ್ಟರ್ ಇದಾರ, ಕೆಲವರು ನಾನ್ ಸೆಮಿಸ್ಟರ್ ಇದಾರ. ಸೊ ಸೆಮಿಸ್ಟರ್ ಅಂದ್ರೆ ಏನಾಗ್ತಾ ಹೋಗುತ್ತೆ, ಪ್ರಮುಖವಾಗಿ 3 ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ 6 ಮಾರ್ಕ್ಸ್ ಕಾರ್ಡ್ ಬರ್ತವೆ. ಸೊ 6 ಮಾರ್ಕ್ಸ್ ಕಾರ್ಡ್ ಪ್ಲಸ್ 1 ಕಾನ್ವೊಕೇಶನ್ ಬರುತ್ತೆ, ಓಕೆನಾ. ಸೊ ಕಾನ್ವೊಕೇಶನ್ ಒಟ್ಟಾರೆ ಏನಾಗುತ್ತೆ 7 ಮಾರ್ಕ್ಸ್ ಕಾರ್ಡ್ ಬರ್ತವೆ, ಅಂದ್ರೆ 7 ಸರ್ಟಿಫಿಕೇಟ್ ನಾವು ನೋಡ್ತೀವಿ. ಸೊ ಇಲ್ಲೇನಾಗುತ್ತೆ, ಅನೇಕ ಜನ ಕಾನ್ವೊಕೇಶನ್ಸ್ ಮಾಡ್ತಿರಲ್ಲ, ಜಸ್ಟ್ ಈಗ ತಾನೇ ಪಾಸ್ ಔಟ್ ಆಗಿದ್ರೆ ಅವರು ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಕೊಟ್ಟಿರ್ತಾರೆ. ಸೊ ಪಾಸಿಂಗ್ ಸರ್ಟಿಫಿಕೇಟ್ ಎಲ್ಲರೂ ಕೂಡ ವ್ಯಾಲಿಡಿಟಿ ಇರುತ್ತಂದ್ರೆ ಅದು ಕಾನ್ವೊಕೇಶನ್ ಬರೋವರೆಗೂ ಮಾತ್ರ ಇರುತ್ತೆ. ಸೊ ಆ ಕಾರಣಕ್ಕೋಸ್ಕರ ತಾವೆಲ್ಲರೂ ಕೂಡ ಕಾನ್ವೊಕೇಶನ್ಸ್ ಮಾಡಿಸಿಲ್ಲ ಅಂದ್ರೆ ಕೂಡಲೇ ಅಪ್ಲೈ ಮಾಡಿಕೊಂಡು ಕಾನ್ವೊಕೇಶನ್ಸ್ ರೆಡಿ ಮಾಡ್ಕೊಳ್ಳಿ. ಇದು ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ. ಅದೇ ರೀತಿ ನಾನ್ ಸೆಮಿಸ್ಟರ್ ಅಂದ್ರೆ ಪ್ರಮುಖವಾಗಿ ಅವ್ರಿಗೆ 3 ವರ್ಷ ಇರುತ್ತೆ. 3 ವರ್ಷಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ 3 ಸರ್ಟಿಫಿಕೇಟ್ ಬರ್ತವೆ, ಪ್ಲಸ್ 1 ಕಾನ್ವೊಕೇಶನ್ಸ್ ಬರುತ್ತೆ. ಒಟ್ಟಾರೆಯಾಗಿ 4 ಸರ್ಟಿಫಿಕೇಟ್ ನ ನಾವು ಅಲ್ಲಿ ನೋಡ್ತೀವಿ, ಓಕೆನಾ. ಇಲ್ಲಿ 6 ಸೆಮಿಸ್ಟರ್ ಬರ್ತವೆ, ಇಲ್ಲಿ 3 ವರ್ಷಕ್ಕೆ ಸಂಬಂಧಪಟ್ಟಂತೆ 3 ಸರ್ಟಿಫಿಕೇಟ್ ಬರ್ತವೆ. ನಾನ್ ಸೆಮಿಸ್ಟರ್, ಸೆಮಿಸ್ಟರ್ ಅಲ್ಲಿ 6 ಒಂದು ಮಾರ್ಕ್ಸ್ ಕಾರ್ಡು ಪ್ಲಸ್ 1 ಕಾನ್ವೊಕೇಶನ್ಸ್, ಒಟ್ಟಾರೆಯಾಗಿ ಅವ್ರಿಗೆ 7, ಇವರಿಗೆ 4 ಸರ್ಟಿಫಿಕೇಟ್ ಬರ್ತವೆ. ಸೊ ಯಾರೆಲ್ಲ ಯಾವುದಕ್ಕೆ ಸಂಬಂಧಪಟ್ಟಿದ್ರ ಅವೆಲ್ಲ ಮಾರ್ಕ್ಸ್ ಕಾರ್ಡ್ ಅನ್ನ ದಯವಿಟ್ಟು ಒಂದ್ ಕಡೆ ನೀವು ಸಿದ್ಧತೆಯನ್ನ ಮಾಡ್ಕೊಳ್ಳಿ, ಓಕೆನಾ. ಕೆಲವೊಮ್ಮೆ ಏನಾಗಿರ್ತಂದ್ರೆ ಫೇಲ್ ಆಗಿರ್ತಾರೆ ಸೆಮಿಸ್ಟರ್ ಅಲ್ಲಿ. ಸೊ ಒಂದ್ ಮಾರ್ಕ್ಸ್ ಸಂಬಂಧಪಟ್ಟಂತೆ ಅಥವಾ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಫೇಲ್ ಆಗಿರ್ತಾರೆ, ಅದು ಎಕ್ಸ್ಟ್ರಾ ಮಾರ್ಕ್ಸ್ ಕಾರ್ಡ್ ಬಂದಿರುತ್ತೆ. ಸೊ ಅದನ್ನು ಕೂಡ ಅದಕ್ಕೆ ಒಳಗೊಂಡಿರುತ್ತೆ, ಓಕೆನಾ. ಸೊ ಅದು ಕೂಡ ಒಂದಿಷ್ಟು ನೀವು ಯಾವೆಲ್ಲ ಒಂದಿಷ್ಟು ವಿಷಯಗಳಿದ್ದಾವೆ ಅವುಗಳಿಗೆ ಸಂಬಂಧಪಟ್ಟಂತ ಮಾರ್ಕ್ಸ್ ಕಾರ್ಡ್ ಅನ್ನ ಒಂದ್ ಕಡೆ ಜೋಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಬೇಕು. ನೆಕ್ಸ್ಟ್ ಪ್ರಮುಖವಾಗಿ D.Ed marks card ನೋಡಿ, ಯಾರೆಲ್ಲ D.Ed ಮಾಡಿದ್ದೀರಾ, ಯಾಕೆಂದ್ರೆ ತಮ್ಗೆಲ್ಲ ಗೊತ್ತೇ ಇದೆ GPST ಗೆ ಸಂಬಂಧಪಟ್ಟಂತೆ ಮತ್ತೆ PST ಸಂಬಂಧಪಟ್ಟಂತೆ, PST ಆಗಿರಲಿ ಅಥವಾ GPT ಆಗಿರಲಿ, ಸೊ ಇವೆರಡು ಹುದ್ದೆಗಳಿಗೆ ಸಂಬಂಧಪಟ್ಟಂತೆ PUC plus ಏನಾದರೂ ಕೂಡ ನಿಮ್ದು ಈ ಒಂದು ಏನೋ ಲೈಕ್ D.Ed ಆಗಿತ್ತು ಅಥವಾ ಡಿಗ್ರಿ ಪ್ಲಸ್ D.Ed ಆಗಿದೆ ಅಂದ್ರೆ ನೀವು PST eligible ಇರ್ತೀರಾ, ಡಿಗ್ರಿ D.Ed ಆಗಿತ್ತಂದ್ರೆ GPST eligible ಇರ್ತೀರಾ. ಸೊ ಆ ಕಾರಣಕ್ಕೋಸ್ಕರ ಡಿಗ್ರಿ GPT eligible ಇರ್ತೀರಾ, ಜೊತೆ ಜೊತೆಯಲ್ಲಿ PST ಕೂಡ ಎಲಿಜಿಬಲ್ ಇರ್ತೀರಾ ಯಾರೆಲ್ಲ ಡಿಗ್ರಿ D.Ed ಆಗಿದೆ ಅವರು, ಓಕೆನಾ. PUC D.Ed ಆಗಿರೋರು ಕೇವಲ PST ಮಾತ್ರ ಎಲಿಜಿಬಲ್ ಇರ್ತೀರಾ. ಆ ಕಾರಣಕ್ಕೋಸ್ಕರ ಇಲ್ಲಿ ಪ್ರಮುಖವಾಗಿ ನಿಮ್ಮ ಒಂದು D.Ed marks card ಏನ್ ಬರ್ತವೆ, ಇಲ್ಲಿ ಪ್ರಮುಖವಾಗಿ ನಾವು ಎರಡು ಅಂದ್ರೆ ಲೈಕ್ ನಮಗೆ ಒಟ್ಟಾರೆಯಾಗಿ 2 ವರ್ಷಕ್ಕೆ ಸಂಬಂಧಪಟ್ಟಂತ 2 ಮಾರ್ಕ್ಸ್ ಕಾರ್ಡ್ ಅನ್ನು ನೋಡ್ತೀವಿ, ಪ್ಲಸ್ ಒಂದು ಕಾನ್ವೊಕೇಶನ್ಸ್ ಇರುತ್ತೆ, ಒಟ್ಟಾರೆಯಾಗಿ 3 ಸರ್ಟಿಫಿಕೇಟ್ ನಾವು ನೋಡ್ತೀವಿ ಯಾವುದು D.Ed ಗೆ ಸಂಬಂಧಪಟ್ಟಂತೆ. ಅದೇ ರೀತಿಯಾಗಿ ಪ್ರಮುಖವಾಗಿ ನೋಡುವಂಥದ್ದು ಇಲ್ಲಿ ನಾವು ಏನಾದರೂ ಕೂಡ TCH ಮಾಡಿದೀವಿ ಅನ್ನೋದು ಕೂಡ TCH ಸಂಬಂಧಪಟ್ಟಂತೆ ಕೂಡ ನೀವು ಮಾರ್ಕ್ಸ್ ಕಾರ್ಡ್ಗೆ ಸಂಬಂಧಪಟ್ಟಂತೆ ನೀವು ಅಲ್ಲಿ ರೆಡಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಇದು D.Ed ಗೆ ಸಂಬಂಧಪಟ್ಟಂತೆ.
ಆ ನಂತರ ಬರುತ್ತದು ಮತ್ತೊಂದು ಇಂಪಾರ್ಟೆಂಟ್ ಯಾವುದಂದ್ರೆ ಇಲ್ಲಿ ಬಿ ಎಡ್ಗೆ ಸಂಬಂಧಪಟ್ಟಂತೆ ಇಲ್ಲೂ ಕೂಡ ನಾವು ನೋಡ್ತೀವಿ. ಬಿ ಎಡ್ ಎಲ್ಲ ಮೊದಲಿಗೆ ಒಂದು ವರ್ಷ ಇತ್ತು, ಮೀನ್ಸ್ ಏನಾಗ್ತಿತ್ತು 10 ಮಂತ್ಸ್ ಇತ್ತು, ಅಲ್ಲಿ 2 ಮಾರ್ಕ್ಸ್ ಕಾರ್ಡ್ ಬರ್ತಾ ಇದ್ವಿ, 2 ಮಾರ್ಕ್ಸ್ ಕಾರ್ಡ್ ಪ್ಲಸ್ ಒಂದು ಕಾನ್ವಿಕೇಶನ್ಸ್ ಅನ್ನ ನೋಡ್ತಾ ಇದ್ವಿ. ಒಟ್ಟಾರೆಯಾಗಿ ಏನಾಗ್ತಿತ್ತು ಅಂದ್ರೆ 3 ಸರ್ಟಿಫಿಕೇಟ್ ನೋಡೋದು ಎಲ್ಲಿ ಒಂದು ವರ್ಷ ಮಾಡಿರೋದು. ಇಲ್ಲ ಸರ್ ನಾವು 2 ವರ್ಷ ಬಿ ಎಡ್ ಮಾಡಿದ್ವಿ ಅಂದ್ರೆ ಅಲ್ಲಿ ಪ್ರಮುಖವಾಗಿ 4 ಸರ್ಟಿಫಿಕೇಟ್ಗಳು ಬರ್ತವೆ. 4 ಸರ್ಟಿಫಿಕೇಟ್ ಪ್ಲಸ್ ಒಂದು ಕಾನ್ವಿಕೇಶನ್ಸ್, ಸೊ ಎಷ್ಟಾಗುತ್ತೆ ಒಟ್ಟಾರೆಯಾಗಿ 5 ಸರ್ಟಿಫಿಕೇಟ್ ಆಗುತ್ತೆ, ಹೌದಾ? ಸೊ ಈ ರೀತಿಗೆ ಒನ್ ಬೈ ಒನ್ ಎಲ್ಲವನ್ನು ಕೂಡ ನಾನು ಏನ್ ಹೇಳ್ತಾ ಇದ್ದೀನಿ, ಇದು ಕ್ವಿಕ್ ಆಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ಈ ಒಂದು ಸರ್ಟಿಫಿಕೇಟ್ ತುಂಬಾನೇ ಅಗತ್ಯತೆ ಇರುತ್ತೆ. ಎಲ್ಲೋ ಒಂದ್ ಕಡೆ ಇಟ್ಟಿರ್ತೀರಾ, ಅಥವಾ ನಮ್ಮ ಮಾರ್ಕ್ಸ್ ಕಾರ್ಡ್ಸ್ ಅನ್ನು ತಂದಿರೋದಿಲ್ಲ, ಅಥವಾ ಕಾನ್ವೊಕೇಶನ್ಸ್ಗೆ ಅಪ್ಲೈ ಮಾಡೋದಿಲ್ಲ. ಸೊ ಆ ಕಾರಣಕ್ಕೋಸ್ಕರ ಎಕ್ಸಾಮ್ ಕಾಲ್ಫಾರ್ಮ್ ಆಯ್ತಂದ್ರೆ ನಿಮ್ಗೆಲ್ಲವೂ ಕೂಡ ಏನಾಗುತ್ತೆ, ತಲೆ ಬಿಸಿ ಆಗ್ತಾ ಹೋಗುತ್ತೆ. ಓಕೆ, ನಾವು ಅಪ್ಲಿಕೇಶನ್ಸ್ ಹಾಕ್ಬೇಕು, ಮಾರ್ಕ್ಸ್ ಕಾರ್ಡ್ ಇರೋದಿಲ್ಲ, ಅಥವಾ ಮಾರ್ಕ್ಸ್ ಕಾರ್ಡ್ ಸರಿಪಡಿಸಬೇಕಾಗುತ್ತೆ, ಕೆಲವೊಂದು ಪ್ರಾಬ್ಲಮ್ ಆಗಿರುತ್ತೆ. ಅವೆಲ್ಲವನ್ನು ಕೂಡ ಈಗಲಿಂದಲೇ ಈ ಒಂದು ಮಾರ್ಕ್ಸ್ ಕಾರ್ಡ್ಸ್ ನಿಮ್ಮ ಹತ್ರ ಈಗಲೇ ರೆಡಿ ಇತ್ತು ಅಂದ್ರೆ ನಿಮ್ಗೆ ಏನಾಗುತ್ತೆ, ಸುಲಭವಾಗಿ ಇದ್ರ ಬಗ್ಗೆ ಐಡಿಯಾ ಇತ್ತು ಅಂದ್ರೆ ಕೂಡಲೇ ನೀವೇನ್ ಮಾಡ್ತಾ ಹೋಗ್ತೀರಾ, ಅವುಗಳ ಬಗ್ಗೆ ಒಂದಿಷ್ಟು ನೀವು ಎಚ್ಚರಿಕೆಯಿಂದ ಈಗಲೇ ಅವನ್ನ ಜೋಡಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಒಂದು ಬಿ ಎಡ್ ಮಾರ್ಕ್ಸ್ ಕಾರ್ಡ್ ಕೂಡ ಅತ್ಯಂತ ಅಗತ್ಯತೆ ಇರುತ್ತೆ. ಸೊ ಯಾರೆಲ್ಲ ಡಿ ಎಡ್ ಮಾಡಿದ್ರೆ ಡಿ ಎಡ್ ಸಂಬಂಧಪಟ್ಟಂತೆ ರೆಡಿಯನ್ನ ಮಾಡ್ಕೊಳ್ಳಿ, ಬಿ ಎಡ್ ಮಾಡ್ಕೊಂಡವರು ಬಿ ಎಡ್ ಸಂಬಂಧಪಟ್ಟಂತೆ ಮಾಡ್ಕೊಳ್ಳಿ. ಸೊ ಇಲ್ಲಿ ಮತ್ತೊಂದು ನಿಮಗೆ ಮಾಹಿತಿ ಹೇಳ್ತೀನಿ. ಈ ಒಂದು ಸರ್ ನಂದು ಡಿ ಎಡ್ ಆಗಿದೆ ಸರ್, ಬಿ ಎಡ್ ಆಗಿದೆ, ಸೊ ನಾನು GPS ಹಾಕ್ಬೇಕಾದ್ರೆ ಯಾವ ಒಂದು ಮಾರ್ಕ್ಸ್ಗಳನ್ನ ತೋರಿಸಬೇಕು ಅನ್ನೋದು ಕೂಡ ಪ್ರಶ್ನೆ ಬರುತ್ತೆ. ಓಕೆನಾ? ಸೊ ಇಲ್ಲಿ ಯಾವುದ್ರಲ್ಲಿ ಅತಿ ಹೆಚ್ಚು ಅಂಕಗಳಿರುತ್ತೆ ಅದನ್ನ ತೋರಿಸಿದ್ರೆ ತುಂಬಾ ಒಳ್ಳೇದು, ಯಾಕೆಂದ್ರೆ ನಿಮಗೆ ಮೆರಿಟ್ಗೆ ಏನಾಗುತ್ತೆ ತುಂಬಾನೇ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿ ಪ್ರಮುಖವಾಗಿ ನಾವು ಅದನ್ನ ಗಮನಿಸಬೇಕಾಗುತ್ತೆ. ಅದ್ರ ಮುಂದಿನ ದಿನಗಳಲ್ಲಿ ಒಂದಿಷ್ಟು ಗೈಡೆನ್ಸ್ ಅನ್ನ ಮಾಡ್ತೀನಿ. ಈಗ ಒಂದಿಷ್ಟು ಇವೆಲ್ಲ ದಾಖಲೆಗಳನ್ನ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಪ್ರಮುಖವಾಗಿ ಬರುವಂತದ್ದು PG marks card. ಏನ್ ಸರ್ PG marks card ಅಂದ್ರೆ, ಯಾರಾದ್ರೂ ಕೂಡ ಪೋಸ್ಟ್ ಗ್ರಾಜುಯೇಟ್ ಆಗಿದ್ರೆ ಸೊ ಅದಕ್ಕೆ ಸಂಬಂಧಪಟ್ಟಂತ ಮಾರ್ಕ್ಸ್ ಕಾರ್ಡ್ ಏನ್ ಬರ್ತವೆ ಅವುಗಳನ್ನ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದ್ರೂ ಕೂಡ ಈ ಒಂದು HSTR ಗೆ ಸಂಬಂಧಪಟ್ಟಂತೆ PG ಕಡ್ಡಾಯ ಅಂತ ಹೇಳಿದ್ರೆ, ನಾನು ಹೇಳ್ತಾ ಇರೋದು PG ಕಡ್ಡಾಯ ಅಂತ ಹೇಳಿದ್ರೆ, ಯಾಕೆಂದ್ರೆ ಪ್ರೆಸೆಂಟ್ ರೂಲ್ಸ್ ಪ್ರಕಾರವಾಗಿ ಡಿಗ್ರಿ ಬಿ ಎಡ್ ಮಾತ್ರ ಇದೆ. ಸೊ PG ಕಡ್ಡಾಯ ಅಂದ್ರೆ ಅವಾಗ ನೀವು ಮಾರ್ಕ್ಸ್ ಕಾರ್ಡ್ಸ್ ಬಗ್ಗೆ ಒದ್ದಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಈಗಲೇ PG marks card ಆಗಿತ್ತು ಅಂದ್ರೆ, PG ಆಗಿತ್ತು ಅಂದ್ರೆ ಅವುಗಳನ್ನ ಕೂಡ ನೀವು ಸಿದ್ಧತೆಯನ್ನ ಮಾಡ್ಕೊಳ್ಳಿ. ಓಕೆ, ಈಗ ಮತ್ತಷ್ಟು ಪ್ರಶ್ನೆಗಳು ಬರುತ್ತೆ. ಸರ್ ನಾನು ಈಗ ತಾನೇ ಬಿ ಎಡ್ ಮಾಡ್ತಾ ಇದ್ದೀನಿ ಅಥವಾ ಈಗ ತಾನೇ ಡಿ ಎಡ್ ಮಾಡಿದ್ದೀನಿ, ಸೊ ನಮಗೆ ಇನ್ನ ಮಾರ್ಕ್ಸ್ ಕಾರ್ಡ್ ಬಂದಿಲ್ಲ ಅನ್ನೋದು ಪ್ರಶ್ನೆಗಳು ಬರುತ್ತೆ. ಸೊ ನಿಮ್ಗೆ ಏನು ಕಾಲ್ಫಾರ್ಮ್ ಆಗುತ್ತೆ, ಕಾಲ್ಫಾರ್ಮ್ ಒಳಗಡೆ ಆ ಒಂದು ಸರ್ಟಿಫಿಕೇಟ್ ಅಥವಾ ನೀವು ಪಾಸ್ ಆಗಿರ್ಬೇಕಾಗತ್ತೆ, ರಿಸಲ್ಟ್ ಬಂದಿರಬೇಕಾಗತ್ತೆ, ಒಂದಿಷ್ಟು ಮಾರ್ಕ್ಸ್ ಕಾರ್ಡ್ ಸಂಬಂಧಪಟ್ಟಂತೆ ಅವೆಲ್ಲ ಡಾಕ್ಯುಮೆಂಟ್ಸ್ ಇದ್ರೆ ಅವಾಗ ಅನುಕೂಲ ಆಗುತ್ತೆ. ಓಕೆನಾ? ಸೊ ಅಷ್ಟರ ಒಳಗಡೆ ನಿಮ್ಗೆ ಏನ್ ಈಗ ಎಕ್ಸಾಮ್ ಬರ್ದಿರ್ತಾರ, ಒಂದಿಷ್ಟು ವೇಟ್ ಮಾಡಿ ನಿಮ್ಗೆ ರಿಸಲ್ಟ್ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಮಾರ್ಕ್ಸ್ ಕಾರ್ಡ್ ಕೂಡ ಬರುತ್ತೆ. ಸೊ ಅವುಗಳನ್ನ ಸಿದ್ಧತೆ ಮಾಡ್ಕೊಳ್ಳಿ ಮುಂದಿನ ದಿನಗಳಲ್ಲಿ. ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಇದು ನಿಮ್ಗೆ ತಲೆಯಲ್ಲಿ ಇರ್ಬೇಕು ಈಗಲೇ. ಓಕೆ, ನೆಕ್ಸ್ಟ್ ಪ್ರಮುಖವಾಗಿ ಬರುತ್ತದ್ದು TET certificate. TET ಯಾಕೆಂದ್ರೆ ಪ್ರಮುಖವಾಗಿ ಇದೆ ಇಂಪಾರ್ಟೆಂಟ್. ಇಲ್ಲಿ ಯಾರೆಲ್ಲ TET paper 1 ಆಗಿರ್ತೀರಾ ಅಥವಾ ಪೇಪರ್ 2 ಆಗಿರ್ತೀರಾ, ತಮಗೆಲ್ಲ ಗೊತ್ತಿದೆ. ಪೇಪರ್ 1 ಆದ್ರೆ PST ಸಂಬಂಧಪಟ್ಟಂತೆ, ಪೇಪರ್ 2 ಆದ್ರೆ GPST ಸಂಬಂಧಪಟ್ಟಂತೆ ಎಲಿಜಿಬಲ್ ಇರ್ತೀರಾ. ಸೊ ಇವುಗಳ ಸರ್ಟಿಫಿಕೇಟ್ ತಾವೆಲ್ಲರೂ ಕೂಡ ಈಗಲೇ ರೆಡಿ ಮಾಡ್ಕೊಳ್ಳಿ. ಯಾಕೆಂದ್ರೆ ಸುಮಾರು ಜನ ಏನಾಗಿರುತ್ತೆ ಅಂದ್ರೆ ಸುಮಾರು ವರ್ಷಗಳ ಹಿಂದೆ ಎಲಿಜಿಬಲ್ ಆಗಿರ್ತೀರ. ಸೊ ಅದ್ರಲ್ಲಿ ಏನಾಗಿರುತ್ತೆ, 7 ಇಯರ್ ವ್ಯಾಲಿಡಿಟಿ ಅಂತ ಇರುತ್ತೆ. ಅನೇಕ ಜನಗಳ ಪ್ರಶ್ನೆ ಇದೆ. ಸೊ ಈಗ ಏನಾಗಿದೆ ಅಂದ್ರೆ 7 ಇಯರ್ ಅಂತ ಇರೋದನ್ನ ಅದ್ರ ಅಪ್ಡೇಟ್ ಮಾಡಿ ಲೈಫ್ ಟೈಮ್ ವ್ಯಾಲಿಡಿಟಿ ಮಾಡಿದ್ದಾರೆ. ಲೈಫ್ ಟೈಮ್ ವ್ಯಾಲಿಡಿಟಿ ಮಾಡಿದ್ದಾರೆ. ಆ ಒಂದು ನಿಮ್ಮ ಮಾರ್ಕ್ಸ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂತೆ ಕಾಲಾವಕಾಶವನ್ನ ಕೊಡ್ತಾರೆ. ಸೊ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಏನಿದೆ ಆ ಒಂದು TET certificate ಸಂಬಂಧಪಟ್ಟಂತೆ ಆ ಒಂದು ಸರ್ಟಿಫಿಕೇಟ್ ನಂಬರ್ನ ಹಾಕಿ ನೀವು ಮತ್ತೊಮ್ಮೆ ಅದನ್ನು ಪ್ರಿಂಟ್ಔಟ್ ಅನ್ನ ತೆಗೆದುಕೊಳ್ಳಿ. ಮುಂದೆ ಅದಕ್ಕೆ ಸಂಬಂಧಪಟ್ಟಂತೆ ಲಿಂಕ್ ಅನ್ನ ಕೊಡ್ತಾರೆ. ಓಕೆನಾ? ಸೊ ಏನ್ ನೀವು ಹಳೇ ಒಂದು ನೀವು ಏನಾದರೂ ಕೂಡ ಎಲಿಜಿಬಲ್ ಆಗಿದ್ರೆ ಅಂದ್ರೆ ಅದೇ ಸರ್ಟಿಫಿಕೇಟ್ ನಡೆಯುತ್ತೆ, ವರಿ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸರ್ 7 ವರ್ಷ ಮಾತ್ರ ಇದೆ ಸರ್ ನನ್ನಲ್ಲಿ, ಇನ್ನ ಬದಲಾವಣೆ ಮಾಡಿಸಿಲ್ಲ ಅಂದ್ರೆ ಅದು ನಿಮಗೆ ಬಿಡ್ತಾರೆ. ಮತ್ತೊಮ್ಮೆ ನೀವು ಅದನ್ನ ಆನ್ಲೈನಲ್ಲೇ ನೀವು ನಿಮ್ಮ ನಂಬರನ್ನು ಹಾಕೊಂಡು ನೀವು ಡೌನ್ಲೋಡ್ ಮಾಡ್ಕೊಬೋದು, ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟರ್ ತೆಗ್ಸ್ಕೊಬೋದು, ಭಯ ಬೇಡ. ಸೊ ಏನಾದರೂ ಕೂಡ ಸರ್ ಇದ್ರಲ್ಲೂ ಕೂಡ ಅನೇಕ ಪ್ರಶ್ನೆಗಳು ಬರ್ತವೆ. ಸರ್ ನಾನು already last year admissions means ಸರ್ಟಿಫಿಕೇಟ್ನ ಪಡ್ಕೊಂಡಿದ್ದೆ, ಆ TET certificate ಅಲ್ಲಿ ಹೆಚ್ಚು ಅಂಕಗಳಿದ್ವು, ಈಗ ಕಡಿಮೆ ಆಗಿದೆ, ಯಾವುದು ನಾವು ಹಾಕ್ಬೇಕು ಅನ್ನೋದ್ರೆ ನಿಮಗೆ ಯಾವ ಒಂದು ಸರ್ಟಿಫಿಕೇಟ್ ಅಲ್ಲಿ ಹೆಚ್ಚು ಅಂಕಗಳಿರುತ್ತೆ, ಅದು ಈಗ ನೀವು ಎಲಿಜಿಬಲ್ ಆಗಿರಲಿ, ಹಿಂದೆ 2 ವರ್ಷ ಬಿಟ್ಟು ಎಲಿಜಿಬಲ್ ಆಗಿರಲಿ, ಅಥವಾ ಯಾವಾಗಲೂ ಎಲಿಜಿಬಲ್ ಆಗಿರಲಿ, ಹೆಚ್ಚು ಅಂಕಗಳನ್ನ ಪಡೆದಿರುವಂಥ ಸರ್ಟಿಫಿಕೇಟ್ನ ಹಾಕಿ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಾಗಿ ಗೊಂದಲ ಬೇಡ. ಓಕೆನಾ? ನೀವು ಈಗ ಪ್ರೆಸೆಂಟ್ ಎಲಿಜಿಬಲ್ ಆಗಿ ಸರ್ ಇದನ್ನೇ ಹಾಕ್ಬೇಕಾ, ಆ ಥರ ಕಂಡೀಷನ್ಸ್ ಇದೆಯಾ? ಇಲ್ಲ. ನೀವು ಯಾವ ಒಂದು ಸರ್ಟಿಫಿಕೇಟ್ನ TET ಸಂಬಂಧಪಟ್ಟಂತೆ 5 ವರ್ಷದ ಹಿಂಬದಿಯಲ್ಲಿ ಎಲಿಜಿಬಲ್ ಆಗಿದ್ರು ಕೂಡ, ಅದರ ಅಂಕಗಳು ಹೆಚ್ಚಾಗಿದ್ರು ಕೂಡ ಅದನ್ನೇ ಸರ್ಟಿಫಿಕೇಟ್ನ ಅಪ್ಲೋಡನ್ನು ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಇವೆಲ್ಲ ಸರ್ಟಿಫಿಕೇಟ್ನ ರೆಡಿ ಮಾಡಿ. ಇಷ್ಟು ಒಂದಿಷ್ಟು ಕ್ವಾಲಿಫಿಕೇಶನ್ ಅಂದ್ರೆ ಎಜುಕೇಶನ್ ಸಂಬಂಧಪಟ್ಟಂತ ಸರ್ಟಿಫಿಕೇಟ್. ಮುಂದೆ ಬರುವಂಥದ್ದು ಪ್ರಮುಖವಾಗಿ ಇದನ್ನು ಹೊರತಾಗಿ ಬರುವಂಥದ್ದು ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್. ಅನೇಕ ಜನಗಳಿಗೆ ಗೊಂದಲ ಇರುವಂಥದ್ದು ಸರ್ಟಿಫಿಕೇಟ್ ಇದೆ. ಸೊ ಯಾಕೆಂದ್ರೆ ಇಲ್ಲೇನಾಗುತ್ತಂದ್ರೆ ಒಂದು ಕ್ಲಿಯರ್ ಮಾಡ್ಬಿಡ್ತೀನಿ ನೋಡಿ, ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ, ದಯವಿಟ್ಟು ಗಮನವಹಿಸಿ. ಇದ್ರ ಮೇಲೆ ಪ್ರಶ್ನೆಗಳು ನಿಮ್ಗೆ ಹೆಚ್ಚು ಉದ್ಭವ ಆಗಂಥದ್ದು. ಇಲ್ಲಿ ಎರಡು ರೀತಿಯಾಗಿ ನೋಡ್ತೀವಿ. ನಮ್ಗೇನಾಗುತ್ತೆ ಅಂದ್ರೆ ಇಲ್ಲಿ ಏನಾದ್ರೂ ಕೂಡ ಇಂಟರ್ ಕ್ಯಾಸ್ಟ್ ಆಗಿತ್ತು ಅಂದ್ರೆ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿತ್ತು ಅಂದ್ರೆ ಅಲ್ಲಿ ಸಮಸ್ಯೆ ಆಗುತ್ತೆ. ಸೊ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿತ್ತು ಅಂದ್ರೆ ಅಲ್ಲೇನಾಗುತ್ತೆ, ಗಂಡನ ಒಂದು ಜಾತಿ, ಓಕೆನಾ, ಸೊ ಏನಾಗುತ್ತೆ ಬೇರೆ ಇರುತ್ತೆ. ಅಥವಾ ಅದೇ ರೀತಿಯಾಗಿ ಒಂದಿಷ್ಟು ಹೆಂಡತಿಯ ಒಂದು ಲೈಕ್ ನಮ್ಗೇನಾಗುತ್ತೆ ಅವರ ಹೆಂಡತಿಯ ಒಂದು ಕ್ಯಾಸ್ಟ್ ಬೇರೆ ಆಗಿರುತ್ತೆ, ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ಸೊ ಅವಾಗ ಏನಾಗುತ್ತೆ ಸರ್, ನಾವು ಯಾವ ಒಂದು ಕ್ಯಾಸ್ಟ್ ಅನ್ನು ನಾವು ಮಾಡಿಸ್ಬೇಕು ಅನ್ನೋದಾದ್ರೆ ಇಲ್ಲಿ ಪ್ರಮುಖವಾಗಿ ವಿವಾಹಿತ ಮಹಿಳೆಯರು ಅಂದ್ರೆ ಏನು, ನಾನು ಯಾವ್ದು ಕೇಳ್ತಾ ಇದ್ದೀನಿ, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅವ್ರಿಗೆ ಸಂಬಂಧಪಟ್ಟಂತೆ ಇವ್ರ ಬಗ್ಗೆ ಮಾತಾಡ್ತೀನಿ, ಆನಂತರ ಇತರರ ಬಗ್ಗೆ ನಾನು ಮಾತಾಡ್ತೀನಿ. ಯಾಕಂದ್ರೆ ಇವ್ರದ್ದೇ ತುಂಬಾ ಪ್ರಾಬ್ಲಮ್ ಮತ್ತೆ ಒಂದಿಷ್ಟು ಗೊಂದಲ ಇರೋಂಥದ್ದು. ಯಾರೆಲ್ಲ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿರ್ತೀರಾ, ನಿಮ್ಮ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮೆನ್ಷನ್ ಮಾಡ್ತಿದ್ದೀನಿ, ಕ್ಯಾಸ್ಟ್ ಸರ್ಟಿಫಿಕೇಟ್ ನೆನ್ಪಿಟ್ಕೊಳ್ಳಿ. ಕ್ಯಾಸ್ಟ್ ಸರ್ಟಿಫಿಕೇಟ್ ಫಾದರ್ದನ್ನ ಇರ್ಬೇಕಾಗತ್ತೆ, ತಂದೆದು ಇರ್ಬೇಕಾಗತ್ತೆ. ಕ್ಯಾಸ್ಟ್ ಸರ್ಟಿಫಿಕೇಟ್ ತಂದೆದು ಇರ್ಬೇಕಾಗತ್ತೆ. ಯಾಕಂದ್ರೆ ಜಾತಿ ಅನ್ನೋದು ನಾವು ಹುಟ್ಟಿದಾಗಿನಿಂದ ಬಂದಿರುತ್ತೆ, ಅದು ತಂದೆ ಮುಖಾಂತರವಾಗಿ ಬಂದಿರುತ್ತೆ. ಸೊ ಆ ಕಾರಣಕ್ಕೋಸ್ಕರ ನೀವು ಏನಾದ್ರೂ ಕೂಡ ಸೊ ನಮ್ಗೆ ಯಾವುದೇ ಜಾತಿ ಆಗಿರ್ಲಿ ನಿಮ್ದು, ಸೊ ಅದು ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ನೀವು ತಂದೆ ಇರುತ್ತೆ ಅದೇ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನು ನೀವು ಕ್ಯಾರಿ ಆಗುತ್ತೆ. ಆ ಕಾರಣಕ್ಕೋಸ್ಕರ ಇಲ್ಲಿ ತಂದೆಯ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಅಥವಾ ತಂದೆಯ ಜಾತಿ ಏನಿದೆ ಅದೇ ಕ್ಯಾಸ್ಟ್ ಸರ್ಟಿಫಿಕೇಟ್ ನಿಮ್ದು ಇರ್ಬೇಕಾಗತ್ತೆ. ಓಕೆನಾ? ಇನ್ ಕೇಸ್ ಇನ್ಕಮಿಗೆ ಬಂದ್ರೆ ಇನ್ಕಮ್ ಏನಾಗುತ್ತೆ, ಬದಲಾವಣೆ ಆಗ್ತಿರುತ್ತೆ, ವರ್ಷದಿಂದ ವರ್ಷಕ್ಕೆ ಬದಲಾವಣೆ ಆಗ್ತಿರುತ್ತೆ. ಸೊ ಈಗ ಪ್ರಸ್ತುತವಾಗಿ ಹಸ್ಬೆಂಡ್ ಸಂಬಂಧಪಟ್ಟಂತೆ, ಓಕೆನಾ, ಸೊ ಏನು ಹಸ್ಬೆಂಡ್ನ ಒಂದು ಇನ್ಕಮ್ ಇದೆ, ಅದಕ್ಕೆ ಆಧಾರವಾಗಿ ನಾವು ಒಂದಿಷ್ಟು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಮಾಡಿಸ್ಬೇಕಾಗತ್ತೆ. ಇನ್ಕಮ್ ಸರ್ಟಿಫಿಕೇಟ್ ಕ್ಯಾಸ್ಟ್ ಬಂದ್ರೆ ಫಾದರ್ದು, ಇನ್ಕಮ್ ಬಂದ್ರೆ ಹಸ್ಬೆಂಡ್, ಇದು ಕ್ಲಿಯರ್ ಮಾಡ್ಕೊಳ್ಳಿ. ಸೊ ಅದನ್ನ ಮಾಡಿಸಿಲ್ಲ ಅಂದ್ರೆ ಕೂಡಲೇ ಮಾಡಿಸ್ಕೊಳ್ಳಿ. ಈಗ ಬರೋಣ, ಈಗ ಏನಾಗುತ್ತೆ, ಇತರೆ ಅಂದ್ರೆ ನಾವು ಯಾವುದೇ ರೀತಿಗೆ ಇಂಟರ್ ಕ್ಯಾಸ್ಟ್ ಆಗಿಲ್ಲ ಸರ್ ಅನ್ನೋದಂದ್ರೆ ನಿಮ್ಗೆ ಏನಾಗುತ್ತೆ ಅಂದ್ರೆ ಒಂದೇ ಸರ್ಟಿಫಿಕೇಟ್ ಅಲ್ಲಿ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಬರುತ್ತೆ. ಆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ನೀವು ಯಾವ ಜಾತಿಗೆ ಸಂಬಂಧಪಟ್ಟಿದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನೋಡ್ಕೊಂತ ಹೋಗಿ. ಮತ್ತೆ ಇನ್ಕಮ್ ತಮಗೆಲ್ಲ ಗೊತ್ತಿದೆ, ಇಲ್ಲಿ 8 ಲಕ್ಷ ಮೇಲ್ ದಾಟಿದ್ರೆ ಕ್ರಿಮಿಲೇಯರ್, ನಾನ್ ಕ್ರಿಮಿಲೇಯರ್ ಅಂತ ಬರುತ್ತೆ. ಅದೆಲ್ಲವೂ ಕೂಡ ಸೊ ನಿಮ್ಗೆಲ್ಲ ಗೊತ್ತಿರುತ್ತೆ. ಸೊ 8 ಲಕ್ಷ ದಾಟಂದ್ರೆ ಅದಕ್ಕೆ GM ಆಗಿ ಕನ್ಸಿಡರ್ ಮಾಡ್ತಾರೆ. ಸೊ ಹಾಗಾಗಿ ಇಲ್ಲಿ ಅದರ ಒಳಗಡೆ ಇತ್ತು ಅಂದ್ರೆ ನಿಮ್ಮ ಒಂದು ಏನು ಇನ್ಕಮ್ ಇದೆ, ಇನ್ಕಮ್ಗೆ ಸಂಬಂಧಪಟ್ಟಂತದನ್ನ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅನ್ನ ಸೊ ಕೂಡಲೇ ನೀವು ರೆಡಿಯನ್ನ ಮಾಡಿಸ್ಕೊಳ್ಳಿ. ಯಾಕೆಂದ್ರೆ ಕಾಲ್ಫಾರ್ಮ್ ಆಯ್ತು ಅಂದ್ರೆ ನಿಮಗೆ ಟೈಮ್ ಸಿಗೋದಿಲ್ಲ, ಅವಾಗ ನೀವು ಒದ್ದಾಡಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಈಗಲೇ ನೀವು ರೆಡಿ ಮಾಡಿಸ್ಕೊಂಡ್ರೆ ಅಂತಂದ್ರೆ ನಿಮಗೆ ತುಂಬಾನೇ ಅನುಕೂಲ ಆಗುತ್ತೆ. ಸೊ ಎರಡು ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಎರಡರಲ್ಲೇ ಬರುತ್ತೆ, ಎರಡು ಕೂಡ ಒಂದರಲ್ಲೇ ಬರುತ್ತೆ, ನೀವು ಅದನ್ನ ರೆಡಿ ಮಾಡಿಸ್ಕೊಬೋದು. ಮತ್ತೊಂದು ಪ್ರಶ್ನೆ ಬರುತ್ತೆ ಇಲ್ಲಿ, ಏನಾದರೂ ಕೂಡ SC ST category 1 ಸಂಬಂಧಪಟ್ಟಂತೆ ಅಂದ್ರೆ ಅಲ್ಲಿ ಪ್ರಮುಖವಾಗಿ ಅಲ್ಲಿ ಅವ್ರಿಗೆ ಲೈಫ್ ಟೈಮ್ ಸರ್ಟಿಫಿಕೇಟ್ ಇರುತ್ತೆ. ಯಾವುದು ಕ್ಯಾಸ್ಟ್ ಸರ್ಟಿಫಿಕೇಟ್ ಒಮ್ಮೆ ಮಾಡಿಸಿದ್ರೆ ಸಾಕು, ಅವ್ರಿಗೆ ಲೈಫ್ ಟೈಮ್ ಅದೇ ಸರ್ಟಿಫಿಕೇಟ್ ಕ್ಯಾರಿ ಆಗುತ್ತೆ. ಇದನ್ನ ಹೊರತುಪಡಿಸಿ ಉಳಿದವ್ರಿಗೆ ಅಲ್ಲೇನಾಗುತ್ತೆ, ವ್ಯಾಲಿಡಿಟಿ ಕೊಟ್ಟಿರ್ತಾರೆ. ಆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ಕೆಳಭಾಗದಲ್ಲಿ ಕೊಟ್ಟಿರ್ತಾರೆ, ಇದು 5 ವರ್ಷದವರೆಗೆ ಮಾತ್ರ ಚಾಲ್ತಿಯಲ್ಲಿರ್ತದೆ ಅಂತ ಕೊಟ್ಟಿರ್ತಾರೆ. ಸೊ 5 ವರ್ಷ ಆಗಿತ್ತು ಅಂದ್ರೆ ಹೊಸದಾಗಿ ನೀವು ಮಾಡಿಸ್ಬೇಕಾಗುತ್ತೆ. ಇಲ್ಲ ಸರ್ ನಾನು ಮಾಡಿಸಿ 3 ವರ್ಷ ಆಗಿದೆ, ಇನ್ನು 2 ವರ್ಷ ಬಾಕಿ ಇದೆ ಅಂದ್ರೆ ಓಕೆ, ನೋ ಪ್ರಾಬ್ಲಮ್, ಅದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊಂಬೇಡಿ, ಅದೇ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆನಾ? ಸೊ ಇದು ಯಾರಿಗೆ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ SC ST category 1 ಸಂಬಂಧಪಟ್ಟಂತೆ ಲೈಫ್ ಟೈಮ್ ಇರುತ್ತೆ. ಆದ್ರೆ ಅಥವಾ ಇತರರಿಗೆ ಸಂಬಂಧಪಟ್ಟಂತೆ ಇವರನ್ನ ಹೊರತುಪಡಿಸಿ ಇತರರಿಗೆ 5 ವರ್ಷಕ್ಕೊಮ್ಮೆ ನಿಮಗೆ ಆ ಒಂದು ಕ್ಯಾಸ್ಟ್ ಅನ್ನ ಸಂಬಂಧಪಟ್ಟಂತೆ ಅಪ್ಡೇಟ್ ಅನ್ನ ಮಾಡಿಸ್ಬೇಕಾಗುತ್ತೆ. ಇದು ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಸಂಬಂಧಪಟ್ಟಂತ ಮಾಹಿತಿ. ಕ್ಲಿಯರ್ ಆಯ್ತಾ? ಎಸ್, ಮುಂದೆ ಬರೋದಾದ್ರೆ ಕನ್ನಡ ಮಾಧ್ಯಮ, ಇಲ್ಲೂ ಕೂಡ ಅನೇಕ ರೀತಿಯ ಪ್ರಶ್ನೆಗಳು ಬರ್ತವೆ. ಸರ್ ನಾನು ಕನ್ನಡ ಮಾಧ್ಯಮ ಓದಿದ್ದೇನೆ, ಸೊ ಇಲ್ಲಿ ನಾನು 1ರಿಂದ 7ರವರೆಗೂ ಓದಿದ್ದೇನೆ, 8ರಿಂದ 10 ಇಂಗ್ಲಿಷ್ ಮೀಡಿಯಂ ಓದಿದ್ದೇನೆ ಸರ್ ಅಂದ್ರೆ ಬರೋದಿಲ್ಲ ಕನ್ನಡ ಮಾಧ್ಯಮ. ಸೊ 1ರಿಂದ 10ನೇ ತರಗತಿಯವರೆಗೆ ನೀವು ಕನ್ನಡದಲ್ಲೇ ವ್ಯಾಸಂಗ ಮಾಡಿರಬೇಕು, ಕನ್ನಡ ಮಾಧ್ಯಮದಲ್ಲೇ ವ್ಯಾಸಂಗ ಮಾಡಿರಬೇಕು. ಸೊ ಈ ಸರ್ಟಿಫಿಕೇಟ್ ಸರ್ ನಾನು ಆಲ್ರೆಡಿ ತಗೊಂಡು ಸುಮಾರು ದಿನ ಆಗಿದೆ, ನನಗೆ ಮತ್ತೊಮ್ಮೆ ಮಾಡಿಸ್ಬೇಕನ್ನೋದಾದ್ರೆ ಇದು ನೋಡ್ಕೊಳ್ಳಿ. ಇಲ್ಲಿ ಏನಾಗುತ್ತೆ ಅಂದ್ರೆ ಆ ಒಂದು ಸರ್ಟಿಫಿಕೇಟ್ ಮೇಲೆ ನಿಮಗೆ ಕಂಪ್ಲೀಟ್ಲಿ BO sign ಇರುತ್ತೆ, BO sign ಇರುತ್ತೆ. ಸೊ ಒಂದಿಷ್ಟು ಅಧಿಕಾರಿಗಳ ನಮ್ಗೆ HM ಜೊತೆ ಜೊತೆಗೆ ಒಂದಿಷ್ಟು ಇಲಾಖೆಯ ಸೈನ್ ಇರುತ್ತೆ, ಅಂದ್ರೆ BO ಅಧಿಕಾರಿಗಳಿಗೆ ಸಂಬಂಧಪಟ್ಟಂತ ಸಹಿ ಇರುತ್ತೆ. ಅದು ಸಹಿ ಇತ್ತಂದ್ರೆ ಓಕೆ, ಏನ್ ಪ್ರಾಬ್ಲಮ್ ಆಗಲ್ಲ. ಸಹಿ ಇಲ್ಲ ಸರ್ ನಮ್ದು ಯಾವುದೇ ರೀತಿಯಾಗಿ HM ಮಾತ್ರ ಸೈನ್ ಇದೆ ಅಂದ್ರೆ ದಯವಿಟ್ಟು ಮಾಡಿಸ್ಕೊಳ್ಳಿ ಮತ್ತೊಮ್ಮೆ. ಓಕೆ, ಅಲ್ಲಿ BO sign ಇರಬೇಕಾಗುತ್ತೆ, ನೆನ್ಪಿಟ್ಕೊಳ್ಳಿ. ಸೊ ಮತ್ತೆ 1ರಿಂದ 10 ವರ್ಷ ಓದಿರ್ಬೇಕಾಗತ್ತೆ. ಮತ್ತೊಂದಂದ್ರೆ ಇಲ್ಲಿ ಗ್ರಾಮೀಣ ವ್ಯಾಸಂಗ ಪ್ರಮಾಣ ಪತ್ರ ಸೇಮ್, ಇದು ಕೂಡ ಗ್ರಾಮೀಣ ವ್ಯಾಸಂಗನು ಕೂಡ 1ರಿಂದ 10ನೇ ತರಗತಿಯವರೆಗೆ ಆ ಒಂದು ಶಾಲಾ ಏನು ಶಾಲೆ ಬರುತ್ತೆ, ನೀವು ಓದಿರುವಂತಹ ಶಾಲೆಗಳು ಗ್ರಾಮೀಣ ಪ್ರದೇಶಕ್ಕೆ ಸಂಬಂಧಪಟ್ಟರು ಆಗಿರ್ಬೇಕಾಗತ್ತೆ. ಅವು ಗೊತ್ತಾಗುತ್ತೆ, ಗ್ರಾಮೀಣ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ರೂರಲ್ ಶಾಲೆಗಳು ಆಗಿರುತ್ತೆ. ಸೊ ಅದು ಕೂಡ ಸೇಮ್ ಆಗಿರುತ್ತೆ. ಆ ಒಂದು ಸರ್ಟಿಫಿಕೇಟ್ ಅಲ್ಲೂ ಕೂಡ ನಿಮ್ಗೆ ಈ ಒಂದು BOಗೆ ಸಂಬಂಧಪಟ್ಟಂತೆ ಒಂದು ಸಹಿ ಇರಬೇಕಾಗತ್ತೆ, ಅದನ್ನು ನೀವು ಗಮನಿಸ್ಕೊಳ್ಳಿ.
ಕ್ಲಿಯರ್ ಆಯ್ತಾ? ಎಸ್, ಮುಂದೆ ಬರೋದಾದ್ರೆ ಪ್ರಮುಖವಾಗಿ HK certificate. ಇದು HK certificate ಯಾರಿಗೆ ಅಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರುವಂತಹ ಅಭ್ಯರ್ಥಿಗಳು. ಅಂದ್ರೆ ಈ ಒಂದು ನಾನ್ HK ಈಗ ಏನಾಗುತ್ತೆ, ಪ್ರಮುಖವಾಗಿ ನಾನ್ HK ಅವ್ರಿಗೆ ಈ ಸರ್ಟಿಫಿಕೇಟ್ ಬೇಕಾಗಲ್ಲ. ಕಲ್ಯಾಣ ಕರ್ನಾಟಕದಲ್ಲಿ ಹೈದರಾಬಾದ್ ಕರ್ನಾಟಕ ಅಂತ ಏನ್ ಕರಿತೀವಿ, ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಆ ಒಂದು ಅಭ್ಯರ್ಥಿಗಳಿಗೆ ಗೊತ್ತಿರುತ್ತೆ, ಅವ್ರು ಆಲ್ರೆಡಿ ಅದ್ರ ಬಗ್ಗೆ ತುಂಬಾನೇ ಮಾಹಿತಿ ಇರುತ್ತೆ. ಸೊ HK certificate ಅನ್ನ ಕರೆಕ್ಟಾಗಿ ವ್ಯಾಲಿಡ್ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಇದೆ ಆ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಂಡು ನೀಟಾಗಿ HK certificate ಅನ್ನ ನೀವು ರೆಡಿ ಮಾಡಿಸ್ಕೊಂಡು ಇಟ್ಕೊಂಡಿರಿ. ಯಾಕೆಂದ್ರೆ ತಮಗೆ ಅದರ ಇಂಪಾರ್ಟೆನ್ಸ್ ಎಷ್ಟಿದೆ ಅಂತ ನಿಮಗೆ ಗೊತ್ತಿರುತ್ತೆ HK ಸ್ಟೂಡೆಂಟ್ಸ್ಗೆ. ಸೊ ಆ ಕಾರಣಕ್ಕೋಸ್ಕರ ಅದನ್ನು ರೆಡಿ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ಪ್ರಮುಖವಾಗಿ ಬರುವಂಥದ್ದು PH certificate. ಯಾರಾದರೂ ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟೆಡ್ ಇದ್ರೆ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಏನು ಅಧಿಕಾರಿಗಳಿರ್ತಾರೆ, ಆ ಅಧಿಕಾರಿಗಳಿಂದ ಸೊ ನಿಮಗೆ ಏನೆಲ್ಲ ಒಂದಿಷ್ಟು ಆ ಸರ್ಟಿಫಿಕೇಟ್ ಬೇಕಾಗಿರುತ್ತೆ, ಅಥೆಂಟಿಕೇಟ್ ಬೇಕು ಅನ್ನೋದಾದ್ರೆ ಸೊ ಅಧಿಕಾರಿಗಳಿಂದ ನೀಟಾಗಿ ಸೈನ್ ಆಗಿದೆಯಾ, PH certificate correct ಆಗಿದೆಯಾ, ಸೊ ಇವುಗಳ ಬಗ್ಗೆ ಒಂದಿಷ್ಟು ಗಮನವನ್ನು ಹರಿಸ್ಕೊಂಡು ಸೊ ಅದನ್ನ ಸರ್ಟಿಫಿಕೇಟ್ ನೀವು ರೆಡಿ ಮಾಡಿಸ್ಕೊಳ್ಳಿ, ಓಕೆನಾ? ಅದನ್ನು ಹೊರತುಪಡಿಸಿದ್ರೆ ಬರುವಂಥದ್ದು ಎಕ್ಸ್ ಆರ್ಮಿ ಸರ್ಟಿಫಿಕೇಟ್. ಯಾರಾದ್ರೂ ಕೂಡ ಎಕ್ಸ್ ಆರ್ಮಿ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ಸ್ ಅನ್ನ ಹಾಕ್ತಾ ಇದ್ರೆ ಸೊ ಅವರು ಕೂಡ ಎಕ್ಸ್ ಆರ್ಮಿ ಸಂಬಂಧಪಟ್ಟಂತ ಸರ್ಟಿಫಿಕೇಟ್ ನ ರೆಡಿ ಮಾಡಿಸ್ಕೊಂಡು ಇಟ್ಕೊಂಡ್ರೆ ತುಂಬಾನೇ ಅನುಕೂಲ ಆಗುತ್ತೆ. ಸೊ ಆಗ ಒದ್ದಾಡ ಬದಲಾಗಿ ಈಗ ತಾನೇ ರೀಸೆಂಟ್ ಆಗಿ ಎಕ್ಸ್ ಆರ್ಮಿ ಆಗಿರ್ತಾರೆ ಅಥವಾ ಅದಕ್ಕೆ ನಿಮ್ಗೆಲ್ಲ ಗೊತ್ತಿರುತ್ತೆ ಪ್ರೊಸೆಸ್. ಸೊ ಆ ನಂತರ ಬರುವಂತ ಸರ್ಟಿಫಿಕೇಟ್ ನ ನೀವು ನೀಟಾಗಿ ಅದನ್ನ ರೆಡಿ ಮಾಡ್ಕೊಂಡು ಇಟ್ಕೊಳೋದಕ್ಕೆ ಸಾಧ್ಯ ಆಗಿರ್ಬೇಕು, ಓಕೆನಾ? ಕೊನೆಯದಾಗಿ ಬರ್ತದ್ದು last but not least, so Aadhaar card. ಯಾಕೆಂದ್ರೆ ಆಧಾರ್ ಕಾರ್ಡ್ ಅತ್ಯಂತ ಪ್ರಮುಖವಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸ್ ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ. ಸೊ ಆ ಒಂದು ಆಧಾರ್ ಕಾರ್ಡ್ ನಿಮ್ಮ ಹತ್ರ ಕರೆಕ್ಟ್ ಆಗಿದೆಯಾ, ಸ್ಪೆಲ್ಲಿಂಗ್ ರಾಂಗ್ ಆಗಿದೆಯಾ, ಡೇಟ್ ಆಫ್ ಬರ್ತ್ ಕರೆಕ್ಟ್ ಆಗಿದೆಯಾ, ಎಲ್ಲವೂ ಕೂಡ ಕ್ಲಿಯರ್ ಆಗಿ ಅಪ್ಡೇಟ್ ಆಗಿದೆಯಾ, ಆಧಾರ್ ಕಾರ್ಡ್ ಅಲ್ಲಿ ಒಂದು ಮತ್ತೆ ಮಾರ್ಕ್ಸ್ ಕಾರ್ಡ್ ಒಂದು ಈ ತರ ಇದೆಯಾ, ಸೊ ಆ ಥರ ಇದ್ರೆ ಈಗಲೇ ಕೂಡಲೇ ಅದನ್ನ ಚೇಂಜಸ್ ಅನ್ನು ಮಾಡಿಕೊಂಡು ಆಧಾರ್ ಕಾರ್ಡ್ ನೀಟಾಗಿ ಒಂದಿಷ್ಟು ರೆಡಿಯನ್ನು ಮಾಡ್ಕೊಳೋದಕ್ಕೆ ಸಾಧ್ಯ ಆಗಿರಬೇಕು. ಅಪ್ಡೇಟ್ ಅನ್ನು ಆರಾಮಾಗಿ ನೀವು ಮಾಡಿಸ್ಕೊಬೋದು, ಓಕೆನಾ? ಸೊ ಆ ಕಾರಣಕ್ಕೋಸ್ಕರ ಇಲ್ಲಿ ಬರುವಂತ ನನ್ನ ಪ್ರಕಾರ ನಿಯರ್ಲಿ ಒಂದು 14 ಸರ್ಟಿಫಿಕೇಟ್ಗಳನ್ನ ಹೇಳಿದೆ. ಈ ಎಲ್ಲ 14 ಸರ್ಟಿಫಿಕೇಟು ತುಂಬಾನೇ ಅಗತ್ಯವಾಗಿ ಬೇಕೇ ಬೇಕು, ಓಕೆನಾ? ಸೊ ಈ ನಿಟ್ಟಿನಲ್ಲಿ ಸರ್ ಇದರಲ್ಲಿ ಸರ್ ನಾನು PH ಅಲ್ಲ ಸರ್ ನನಗೆ ಬೇಕಾ ಅಂತವೇನು ಬೇಡ, ನಾನು HK ಇಲ್ಲ ಸರ್ ನನಗೆ ಬೇಕಾ ಬೇಕಾಗಿಲ್ಲ. ಅಂದ್ರೆ ನಾನು ಹೇಳಿದ್ದೇನಂತಂದ್ರೆ ಯಾರು ಯಾವುದಕ್ಕೆ ಅನ್ವಯಿಸುತ್ತೆ ಅವೆಲ್ಲವೂ ಕೂಡ ರೆಡಿ ಮಾಡಿಸ್ಕೊಬೇಕಾಗುತ್ತೆ, ಓಕೆನಾ? ಈಗ ಕೆಲವರ ಮೇಲೆ ಏನಾಗುತ್ತೆ, GM ಆಗಿರ್ತಾರೆ, GM candidate ಆಗಿರ್ತಾರೆ, ಅವ್ರಿಗೆ ಸಂಬಂಧಪಟ್ಟಂತೆ ಅವ್ರಿಗೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಥವಾ 8 ಲಕ್ಷ ಮೇಲ್ ದಾಟಿರುತ್ತೆ, ಅವರೆಲ್ಲರೂ ಕೂಡ ಏನಾಗುತ್ತೆ GM candidate ಆಗಿ ಬರ್ತಾರೆ. ಅವ್ರದ್ದು ಏನೇ ಒಂದು ಮೀಸಲಾತಿ ಇದ್ರೂ ಕೂಡ, ರಿಸರ್ವೇಷನ್ಸ್ ಇದ್ರೂ ಕೂಡ ಸೊ GM ಆಗಿ ಕನ್ಸಿಡರ್ ಆಗ್ತಾರೆ. ಅವೆಲ್ಲರೂ ಕೂಡ ತಮಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀವಿ. ಬಟ್ ಆಸ್ ಪರ್ ನಾನು ಏನೀಗ ಕೊಟ್ಟೆ ಸೊ ಇವೆರಡು ಸ್ಲೈಡಲ್ಲಿ ಸೊ ಇವೆಲ್ಲ ದಾಖಲೆಗಳು ನಿಮಗೆ ಅಪ್ಲೈ ಆಗುತ್ತಂದ್ರೆ, ಅನ್ವಯಿಸುತ್ತಂದ್ರೆ ದಯವಿಟ್ಟು ಕೂಡಲೇ ರೆಡಿ ಮಾಡಿಕೊಂಡು ಇವೆಲ್ಲವೂ ಕೂಡ ಒಂದು ಫೈಲಲ್ಲಿ ಹಾಕೊಂಡು ರೆಡಿ ಮಾಡ್ಕೊಂಡಿರಿ, ಗೆಟ್ ರೆಡಿ ಅಂತ, ಓಕೆನಾ? ಆ ಟೈಮಲ್ಲಿ ಯಾವೆಲ್ಲ ಸರ್ಟಿಫಿಕೇಟ್ ಬೇಕು, ಹೇಗೆ ಬೇಕು, ಏನೆಲ್ಲ ಇರಬೇಕು ಅನ್ನೋ ಆಗ ಮಾಡಿಸ್ಕೊಂಡು ಕೂತ್ಕೊಳ್ಳೋದಿದ್ದು ಅಗತ್ಯತೆ ಬೀಳೋದಿಲ್ಲ. ಈಗಲೇ ರೆಡಿ ಮಾಡಿಸ್ಕೊಂಡು ನೀಟಾಗಿ ಎಲ್ಲವೂ ಕೂಡ ಕರೆಕ್ಟಾಗಿದೆಯಾ ಅನ್ನೋದನ್ನ ಟ್ಯಾಗ್ ಮಾಡ್ಕೊಂಡು ಒಂದ್ ಕಡೆ ಇಟ್ಕೊಂಡ್ರಿ ಅಂತಂದ್ರೆ ಕಾಲ್ಫಾರ್ಮ್ ಆದ ತಕ್ಷಣ ಇಮಿಡಿಯೇಟ್ಲಿ ಅವೆಲ್ಲವೂ ಕೂಡ ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ, ಸೊ ಅವಾಗ ನಿಮಗೆ ತಲೆ ಕೆಡಿಸ್ಕೊಂಡಂಥ ಅವಶ್ಯಕತೆ ಬರೋದಿಲ್ಲ. ಕ್ಲಿಯರ್ ಆಯ್ತಲ್ಲ? ಸೊ ನನ್ನ ಪ್ರಕಾರ ಇದು ಅಗತ್ಯವಾಗಿರುವಂಥ ಒಂದಿಷ್ಟು ಮಾಹಿತಿಯಾಗಿರುತ್ತೆ. ಆ ಕಾರಣಕ್ಕೋಸ್ಕರ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದೆ. ಸೊ ಎಲ್ಲವನ್ನು ಕೂಡ ರೆಡಿ ಮಾಡಿಸ್ಕೊಂತೀರಿ ಅಂತ ಭಾವಿಸ್ತೀನಿ. ಭಯ ಬೇಡ. ಏನಾರ ಒಂದಿಷ್ಟು ಹೆಚ್ಚು ಕಮ್ಮಿ ಸ್ವಲ್ಪ I means spelling ಆಗಿರಲಿ ಅಥವಾ ಬೇರೆ ಏನಾದರೂ ಕೂಡ ಬದಲಾವಣೆಗಳಿತ್ತಂದರೆ ಕೂಡಲೇ ಬದಲಾವಣೆಗಳನ್ನ ಮಾಡಿಸ್ಕೊಂಡು ರೆಡಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಹೆಚ್ಚಿನ ಮಾಹಿತಿಗೆ ಏನಾದರೂ ಕೂಡ ಡೌಟ್ ಇತ್ತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಈ ಒಂದು ವಿಡಿಯೋ ಅಥವಾ ಮಾಹಿತಿ ಇಷ್ಟ ಆಗ್ತಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ತರಗತಿಗಳು ಪ್ರಾರಂಭವಾಗಿದೆ. ಕೂಡಲೇ ಯಾರಾದರೂ ಕೂಡ ಆಸಕ್ತರಿದ್ರೆ ಜಾಯಿನ್ ಆಗಿ ಅಂತ ಹೇಳ್ತಾ, ಡಿಸೆಂಬರ್ 20ಕ್ಕೆ ಅಂತ್ಯ ಆಗುತ್ತೆ ಆ ಒಂದು ಆಫರ್. ಸೊ ಜಾಯಿನ್ ಆಗಿ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಸೊ ಧನ್ಯವಾದಗಳು.